ನಾಡಿಗರ ಜೀವನಕ್ಕೆ ನನಗೆ ಯಮನ ಬೀಡು ತೋರಿಸುವೆ.
ಬಕಾಸುರ! ಏನು ಮಾಡಿಬಿಟ್ಟೆಯೋ?
ಏನಾಯ್ತು?
ಅನ್ನದ ಬಡ್ಡಿಯಲ್ಲಿ ಅನ್ನವನ್ನು ತಿಂದುಕೊಂಡು ಬರುವಂತಹ ವೇಳೆ ಬಂದು ಅನ್ನವನ್ನೆಲ್ಲ ಅಲ್ಲೋಲ ಕಲ್ಲೋಲ ಮಾಡಿದೆ.
ಹ ಹೌದು.
ಯಾಕೆ ಮಾಡಿದೆ?
ಹ
ಏನಾಗಬೇಕು?
ಏನು
ಕೊಡದೆ ಹೊಟ್ಟೆಗೆ ನಿನ್ನ ಬಿಡುವೆನೇ ನಾನು.
ಏನಲ್ಲವ?
ಆಜಾನುಬಾಹುವೇ, ಏನಿದು ನಿನ್ನ ಸೊಕ್ಕು?
ಓ ಹ್ಮ್
ದಿನನಿತ್ಯವೂ ಏಕಚಕ್ರ ನಗರದ ದೊರೆ ಹನ್ನೆರಡು ಕಂಡುಗ ಅನ್ನ ಅಕ್ಕಿ ಅನ್ನವನ್ನು ಬೇಯಿಸಿ ನನಗೆ ಕಳುಹಿಸಿಕೊಡ್ತಾ ಇದ್ದ.
ಓ ಓ ಓಹೋ
ಯಾವಾಗಿನಂತೆ ಕಾದು ಕುಳಿತರೆ ನೀನು ಬಂಡಿಯಲ್ಲಿ ನಾನುಣ್ಣುವಂತಹ ಅನ್ನವನ್ನು ಮುಕ್ಕುತ್ತಾ ಬರ್ತಾ ಇದೆಯಲ್ಲ, ಏ ಸೊಕ್ಕಿದ ಮನುಷ್ಯರೇ, ನಿನ್ನನ್ನು ಹಾಗೆ ಬಿಟ್ಟರೆಂದು ಭಾವಿಸಿದೆಯಾ?
ಹ್ಮ್ ಹೌದು. ಓ ಹ್ಮ್ ಏ ಏನು ಏನು ಮಾಡ್ತೀಯೋ?
ನಿನ್ನ ಉದರವನ್ನು ಸೀಳಿ ತಿಂದಂತಹ ಅನ್ನವನ್ನು ಕಾರಿಸಿ ನಿನ್ನ ಮಾಂಸವನ್ನು ತಿನ್ನುತ್ತೇನೆ.
ಹಾ ಹಾ ನೋಡು.
ಬಂಡೀಕಾರ,
ಭೀಮಸೇನ್ ಭೀಮಸೇನ್.
ಏನೋ ನಿನ್ನ ಸಂಗೀತ ಪ್ರಾರಂಭ ಆದದ್ದು? ಅದೇ ಒಳ್ಳೆಯದು ನಿನಗೆ.
ನನಗೆ ನಂಗೇನು ಮಾಡಬೇಡ ಭೀಮಸೇನ.
ಭೀಮಸೇನ ನೋಡಿದ್ಯೋ? ಏನು ಮಾಡಿದ ಅವನನ್ನು?
ಸತ್ತೇ ಹೋದ.
ಕೊಂದಿದ್ದೇನೆ. ಅವನೊಂದಿಗೆ ನೀನಿದ್ದವಲ್ಲ.
ಹೌದು, ನನಗೇನು ಮಾಡಬೇಡ, ನಾನು ಬಡಪಾಯಿ, ಹೊಟ್ಟೆಗೆ ಬೇಕಾಗಿ ಒದ್ದಾಟ ಬಿಟ್ಟರೆ ಬೇರೆ ಯಾವುದಿಲ್ಲ.
ಇನ್ನು ಮುಂದೆ ಹೊಟ್ಟೆ ಹೊಟ್ಟೆ ಬಾರಿಗೆ ಬೇಕಿದ್ರೆ ಏನು ಬೇಕಿದ್ರೆ ಮಾಡ್ತೀನಿ ನೀನು.
ನನಗೇನು ಮಾಡಬೇಡ. ನನಗಿದು ಒಂದೇ ಗೊತ್ತಿರೋದು, ಬೇರೆ ಯಾವುದೂ ಗೊತ್ತಿಲ್ಲ.
ಅದು ಭಾಗ್ಯ.
ಭೀಮಸೇನ,
ಭೀಮಸೇನ, ಇನ್ನು ಮುಂದೆ ಹಾಗಿದ್ರೆ ನನ್ನೊಂದಿಗೆ ಇರ್ತೀಯ?
ನಾನು ದಿಢೀರ್ ಪಕ್ಷಾಂತರ
ಏ, ನಿನ್ನನ್ನೆಲ್ಲ ನಂಬುವುದಕ್ಕೆ ಆಗುವುದಿಲ್ಲ.
ನಂಬುವುದು, ಎಲ್ಲಿಂದ ಎಲ್ಲಿಗೂ ನಂಬುವುದು.
ಹೌದಾ?
ನನ್ನ ಹತ್ರ ವಿಶ್ವಾಸ ಒಂದು ಬಿಟ್ಟರೆ ಬೇರೆ ಏನೂ ಕೊಡ್ಲಿಲ್ಲ ದೇವರು, ಅದು ಒಂದೇ ಇರುವುದು.
ವಿಶ್ವಾಸ ಮಾತ್ರ.
ಅದು ಬೇರೆ ಏನಿಲ್ಲ, ಯಾವುದೂ ಇಲ್ಲ.
ಬಕಾಸುರನನ್ನು ಕೊಂದಿದ್ದೇನೆ. ಹಾಗಿದ್ರೆ ಇನ್ನು ಮುಂದೆ ನೀನು ನನ್ನೊಂದಿಗೆ ಇರ್ತಿ.
ಹೌದು,
ಸಂತೋಷದ ವಿಚಾರ ಅಮ್ಮನಲ್ಲಿ ಹೇಳಬೇಕು.
ಆಯ್ತು ಅಪ್ಪ.
ಬಾ, ಹೋಗುವ. ಬಾರೋ, ಬಾರೋ, ಬಾರೋ. ಏ,
ಕರಳು ಕರಳು ಹೊರಗೆ ಬಂದಿದೆ.
ಚಟ ಜೋರುಂಟ ನಿನಗೆ?
ಕರಳು ಹೊರಗೆ ಬಂದಿದೆ.